ರೈತರ ಹೋರಾಟಕ್ಕೆ ಅಭೂತಪೂರ್ವ ಬೆಂಬಲ. ಗೋವಿನಜೋಳದ ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕಾಗಿ ಲಕ್ಷ್ಮೇಶ್ವರದಲ್ಲಿ 5 ದಿನಗಳಿಂದ ನಡೆಯುತ್ತಿರುವ ರೈತರ ಹೋರಾಟಕ್ಕೆ ಬುಧವಾರ ಭಾರೀ ಬೆಂಬಲ ವ್ಯಕ್ತವಾಗಿದೆ. ಶಿಗ್ಲಿ ಗ್ರಾಮದ ರೈತರು, ಲಕ್ಷ್ಮೇಶ್ವರದ ಬೀದಿಬದಿ ವ್ಯಾಪಾರಸ್ಥರು ಬೆಂಬಲ ವ್ಯಕ್ತಪಡಿಸಿದರು. ಆದರಹಳ್ಳಿಯ ಕುಮಾರ ಮಹಾರಾಜರಂತೂ 3 ದಿನಗಳಿಂದ ಅಮರಣ ಉಪವಾಸ ನಡೆಸುತ್ತಿದ್ದಾರೆ. ಅವರೊಂದಿಗೆ ಬಸಣ್ಣ ಬೆಂಡಿಗೇರಿ, ಪೂರ್ಣಾಜಿ ಖರಾಟೆ ಉಪವಾಸ ಕೈಗೊಂಡಿದ್ದಾರೆ. ಕುಂದಗೋಳದ ಬಸವಣ್ಣಜ್ಜನವರು, ಹೋರಾಟದ ನೇತೃತ್ವ ವಹಿಸಿರುವ ಮಂಜುನಾಥ ಮಾಗಡಿ, ನಾಗರಾಜ ಚಿಂಚಲಿ, ರಾಮಣ್ಣ ಲಮಾಣಿ ಶಿಗ್ಲಿ, ಚನ್ನಪ್ಪ ಜಗಲಿ, ಶಿವಣ್ಣ ಕುರಿ, ಬಸಣ್ಣ ಹಂಜಿ, ಎಸ್ಪಿ ಬಳಿಗಾರ, ಟಾಕಪ್ಪ ಸಾತಪುತೆ, ಡಿವೈ ಹುನಗುಂದ ಮಾತನಾಡಿದರು. ವೀರಣ್ಣ ಪವಾಡದ, ಶಿವಣ್ಣ ಮೂಲಿಮನಿ, ಹೊನ್ನಪ್ಪ ವಡ್ಡರ, ಕೇಶವ ಗುಲಗಂಜಿ, ಬಸಣ್ಣ ತೋಟದ, ರಮೇಶ ಬಾರಕೇರ, ಪವನ ಬಂಕಾಪುರ, ಮಲ್ಲಿಕಾರ್ಜುನ ನೇರಾಲೋಟಿ, ಈಶ್ವರ ಹುಲಗೂರ ಬೀದಿಬದಿ ವ್ಯಾಪಾರಸ್ಥರ ಸಂಘದ ಇದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ತಾಲೂಕಾ ಶಾಸಕರಾಗಿರ್ಬೋದು, ಕೇಂದ್ರದ ರಾಜ್ಯದ ಉಸ್ತುವಾರಿ ಸಚಿವರಾಗಿರ್ಬೋದು ಮತ್ತು ರಾಜ್ಯದ ಕೃಷಿ ಮಂತ್ರಿಗಳಾಗಿರ್ಬೋದು ಮತ್ತು ಎಲ್ಲ ನಮ್ಮ ಸಂಪುಟ ಸಭೆ ಇವತ್ತು ನೀವು ಏನು ಇವತ್ತು 1 ಗಂಟೆಗೆ ಏನು ನೀವು ಬೆಂಗಳೂರಿನಲ್ಲಿ ಸಭೆ ಸೇರಿ ಏನು ನಿರ್ಣಯ ತೆಗೆದುಕೊಳ್ತೀರಿ, 1 ಗಂಟೆ ಏನಾರಾಗ ನಮ್ಮ 2 ಗಂಟೆಗೆ ಸುದ್ದಿ ಬರಬೇಕು. ಇಲ್ಲಿ ಕುಂತಂತರಿಗೆ ಸಿಹಿ ಸುದ್ದಿ ಕೊಡ್ಬೇಕಂತ ನಾ ಈ ವೇದಿಕೆ ಮುಖಾಂತರ ಕೇಳ್ಕೊಂತೀನಿ. ಇಷ್ಟ ನಮ್ಮದು.
ಬೆಳೆಗಳು ಮಧ್ಯವರ್ತಿಗಳಿಂದ ಖರೀದಿ ಆದ ಮೇಲೆ ಆಮೇಲೆ ಖರೀದಿ ಕೇಂದ್ರಗಳನ್ನ ತೆಗೆದ್ರೆ ಎದಕ್ಕೆ ಉಪಯೋಗ ಆಗ್ತೈತಿ ಅಂತಕ್ಕಂಥ ಮಾತನ್ನ ಬಸವಣ್ಣವರು ಬಹಳ ಮಾರ್ಮಿಕವಾಗಿ ಹೇಳಿದ್ರು. ಅದೇ ಮಾತನ್ನ DY ಹುನಗುಂದವ್ರ ಸಹೋದರರು ಹೇಳಿದ್ರು. ಅದಕ್ಕೆ ನಾವೆಲ್ಲ ರೈತರು ಬಹಳ ಶಿಸ್ತಿನಿಂದ ಕೇವಲ ಇಂತಲ್ಲಿ ಬಂದು ಉದ್ವೇಗದಿಂದ ಮಾತಾಡಿ ಹೋಗೋದ್ರಿಂದ ರೈತರ ಉದ್ಧಾರ ಆಗ್ತೈತಿ ಅಂತ ನಾ ತಿಳ್ಕೊಂಡಿಲ್ಲ. ಖರೀದಿ ಕೇಂದ್ರಗಳು, ಖಾಯಂ ಖರೀದಿ ಕೇಂದ್ರಗಳು ರಾಜ್ಯದಲ್ಲಿ ಇರಬೇಕು. ಇವತ್ತು 2400 ಫಿಕ್ಸ್ ಮಾಡ್ಯಾರಂದ್ರ ನಾವ್ ಯಾವಾಗೇ ತಂದು ಮಾರ್ಲಿಕ್ಕೆ 2400 ರೂಪಾಯಿ ಖರೀದಿ ಮಾಡಿಕೊಳ್ಳುವಂತ ಕೇಂದ್ರಗಳು, ಖಾಯಂ ಖರೀದಿ ಕೇಂದ್ರಗಳನ್ನು ತೆರೀರಿ ಅಂತಕ್ಕಂಥ ಒಂದು ಘೋಷಣೆ ಕೂಡ.
ನೀವು ಅರಿಕೆ ಮಾಡ್ಕೊಂಡು ನನ್ನ ಒಳ್ಳೇದಕ್ಕೆ ಮತ್ತು ಈ ಗ್ರಾಮದ ಮತ್ತು ಈ ತಾಲೂಕಿನ ಒಳ್ಳೆಯ ವಿಚಾರಕ್ಕೆ ತಾವೆಲ್ಲ ಅರಿಕೆ ಮಾಡ್ಕೊತ ಇದ್ದೀರಿ. ಆದರೂ ಕೂಡ ಭಕ್ತರು ಮತ್ತು ರೈತರಿಗಿಂತ ದೊಡ್ಡ ಹತ್ರ ಸ್ವಾಮಿಗಳಲ್ಲ ಅಂತೇಳಿ ಈ ಮೂಲಕ ತಮ್ಮನ್ನು ನಾನು ತಿಳಿಸ್ಪಡಿಸ್ತೇನೆ. ಅದಕ್ಕೆ.